Smriti Mandhana ಅವರ ಕೈಯಲ್ಲಿದ್ದ ನಿಶ್ಚಿತಾರ್ಥದ ಉಂಗುರ ನಾಪತ್ತೆ. TeamIndia ದ ಆಟಗಾರ್ತಿ smrithimandana ಮತ್ತು ಸಂಗೀತ ನಿರ್ದೇಶಕ palashmuchhal ಜೋಡಿಯ ಮದುವೆ ನವೆಂಬರ್ ಇಪ್ಪತ್ಮೂರರಂದು ನಡಿಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಈ ಮದುವೆಯನ್ನ ಮುಂದೂಡಲಾಯಿತು. palashmuchhal ಅವರೊಂದಿಗಿನ ವಿವಾಹ ಮುಂದೂಡಲ್ಪಟ್ಟ ನಂತರ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಮೊದಲ ಪೋಸ್ಟ್ ಅನ್ನ ಪೋಸ್ಟ್ ಮಾಡಿದ್ದಾರೆ. ಆದಾಗ್ಯೂ ಸ್ಮೃತಿ ಅವರ ಕಾಣೆಯಾದ ನಿಶ್ಚಿತಾರ್ಥದ ಉಂಗುರವು ಅವರ ಕೈಯಲ್ಲಿ ಕಾಣಿಸಲಿಲ್ಲ ಎಂದು ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಡಿಸೆಂಬರ್ ಐದರಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ಮೃತಿ ತಮ್ಮ ಮದುವೆ ಮುಂದೂಡಲ್ಪಟ್ಟ ನಂತರ ತಮ್ಮ ಮೊದಲ ಪೋಸ್ಟ್ ಅನ್ನ ಹಂಚಿಕೊಂಡ್ರು ಮತ್ತು ಹೊಸ ಮದುವೆಯ ದಿನಾಂಕದ ಬಗ್ಗೆ ಯಾವುದೇ ಮಾಹಿತಿಯನ್ನು ಇನ್ನೂ ಸಾರ್ವಜನಿಕವಾಗಿ ಗೊಳಿಸಿಲ್ಲ. ಟೂತ್ ಪೇಸ್ಟ್ ಬ್ರ್ಯಾಂಡ್ ಕೋಲ್ಗೇಟ್ನೊಂದಿಗೆ ಪಾವತಿಸಿದ ಪಾಲುದಾರಿಕೆ ಪೋಸ್ಟ್ನಲ್ಲಿ ಅಭಿಮಾನಿಗಳು ತಕ್ಷಣವೇ ಅವರ ಬೆರಳಿನಿಂದ ಕಾಣೆಯಾದ ನಿಶ್ಚಿತಾರ್ಥದ ಉಂಗುರವನ್ನ ಗಮನಿಸಿದ್ರು. ಆದರೆ ಕೆಲವರು ವಿಡಿಯೋವನ್ನ ನಿಶ್ಚಿತಾರ್ಥ ಅಥವಾ ಪ್ರಪೋಸಲ್ ದಿನದ ಮೊದಲು ಚಿತ್ರೀಕರಿಸಲಾಗಿದೆಯೇ ಎನ್ನುತ್ತಿದ್ದಾರೆ.
It uh, felt very unreal. It's been twelve years of playing international cricket, and uh, every time we had a heartbreak during the World Cup, we always felt that when is it gonna come? And when that moment came, I don't take a lot of photos, but that moment, I mean, I just felt like I was a kid again.
ಇನ್ನು ಈ ಪೋಸ್ಟ್ ನೋಡಿದ ಹಲವಾರು ಮಂದಿ ಸ್ಮೃತಿ ದುಃಖದಲ್ಲಿರುವಂತೆ ಕಾಣ್ತಾ ಇದೆ, ಅವರ ಧ್ವನಿ ಮತ್ತು ಕಣ್ಣುಗಳು ದುಃಖಿತಳಂತೆ ಕಾಣಿಸ್ತಾ ಇದೆ, ಅವಳು ತನ್ನ ನಿಶ್ಚಿತಾರ್ಥದ ಉಂಗುರವನ್ನ ಧರಿಸಿಲ್ಲ ಎಂದು ಕಾಮೆಂಟ್ ಮಾಡಿದ್ದಾರೆ. ಅಷ್ಟಕ್ಕೂ ನಡೆದಿದ್ದೇನು ಅಂದ್ರೆ ನವೆಂಬರ್ ಇಪ್ಪತ್ತ್ ಮೂರರಂದು ಸ್ಮೃತಿ ಮತ್ತು ಪಲಾಶ್ ಮದುವೆ ನಿಗದಿಯಾಗಿತ್ತು. ಆದಾಗ್ಯೂ ವಿವಾಹ ಸಮಾರಂಭಕ್ಕೆ ಸ್ವಲ್ಪ ಮೊದಲು ಸ್ಮೃತಿಯ ತಂದೆ ಅನಾರೋಗ್ಯಕ್ಕೆ ಒಳಗಾದ್ರು ಮತ್ತು ಆಸ್ಪತ್ರೆಗೆ ದಾಖಲಾಗಿದ್ರು. ನಿಜವಾದ ಕಾರಣವೆಂದರೆ ಪಲಾಶ್ ಸ್ಮೃತಿಗೆ ಮೋಸ ಮಾಡಿದ ಆರೋಪ ಹೊರಿಸಲಾಗಿತ್ತು ಎಂದು ವರದಿಗಳು ತಿಳಿಸಿವೆ. ಇನ್ನು ತಂದೆ ಹೃದಯಾಘಾತದಿಂದ ಆಸ್ಪತ್ರೆಗೆ ದಾಖಲಾದ ನಂತರ ಸ್ಮೃತಿ ಅವರು ತನ್ನ ಮದುವೆಯನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಲು ಕೇಳಿಕೊಂಡಿದ್ದಾರೆ. ಹೀಗಾಗಿ ಮದುವೆಯನ್ನ ಮುಂದೂಡಲಾಗಿದೆ ಎಂದು ಅವರ ಮ್ಯಾನೇಜರ್ ಬಹಿರಂಗಪಡಿಸಿದ್ದಾರೆ. ಈ ನಡೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಲ್ಲದೆ ಮತ್ತೊಂದೆಡೆ ಪಲಾಶ್ ಮೇರಿ ಡಿಕೋಸ್ಟಾ ಎಂಬ ನೃತ್ಯ ನಿರ್ದೇಶಕಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ ಎಂದು ಹರಿಬಿಡಲಾಯಿತು. ಆದರೆ ವೈರಲ್ ಆಗಿರುವ ಸ್ಕ್ರೀನ್ ಶಾಟ್ಗಳ ಬಗ್ಗೆ ಯಾವುದೇ ದೃಢೀಕರಣ ಇಲ್ಲ. ಇನ್ನು ಪಲಾಶ್ ಬಗ್ಗೆ ತಿಳಿದ ಸ್ಮೃತಿಯ ತಂದೆ ಶ್ರೀನಿವಾಸ್ ಪಲಾಶ್ ಅವರನ್ನ ಪ್ರಶ್ನಿಸಿ ಅವರ ನಡುವೆ ಗಲಾಟೆಯಾಗಿದೆ ಎಂದು ಕೂಡ ಹೇಳಲಾಗಿದೆ. ಎರಡು ಕುಟುಂಬಸ್ಥರ ನಡುವೆ ವಾಗ್ವಾದ ನಡೆದಿದ್ದು, ಈ ವೇಳೆ ಶ್ರೀನಿವಾಸ್ ಅವರಿಗೆ ಹೃದಯಾಘಾತವಾಗಿದೆ ಎಂದು ಗಾಸಿಪ್ ಹರಡುತ್ತಿದ್ದಾರೆ. ಮದುವೆ ಮುಂದೂಡಿಕೆಯ ಸ್ವಲ್ಪ ಸಮಯದ ನಂತರ ಸ್ಮೃತಿ ತನ್ನ ಇನ್ಸ್ಟಾಗ್ರಾಂ ಖಾತೆಯಿಂದ ಮದುವೆಗೆ ಸಂಬಂಧಿಸಿದ ಎಲ್ಲಾ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿದ್ರು. ಆದರೆ ಈ ಕುರಿತಾಗಿ ಯಾವುದೇ ಖಚಿತ ಮಾಹಿತಿ ಇಲ್ಲ. ಮದುವೆ ಯಾವಾಗ ಅನ್ನೋದಕ್ಕೆ ಈಗಲೂ ಎರಡೂ ಕುಟುಂಬಸ್ಥರು ಯಾವುದೇ ಮಾಹಿತಿಯನ್ನ ಹಂಚಿಕೊಂಡಿಲ್ಲ.